ಬನ್ನಿ ನೀವು ಇಲ್ಲ ಆಯ್ತು ಇಲ್ಲ ಒಂದ್ ನಿಮಿಷ ಕೆ ಎಸ್ ಇರೋ ಒಂದು ಮಾಡ್ತಾ ಇದ್ರೆ ಇವ್ರು ಹೆಂಗಿವ್ ಯಾಕ ಹಾಕ್ತವ್ರೆ ಇವ್ರು ಯಾರು ತೋರಿಸಿದೀವ ಯಾಕೆ ನಾನು ವಿಡಿಯೋ ಮಾಡಿದೀನಿ ನೀವು ಯಾರು ನೀವು ನೀವು ಆ ಸುಮ್ನೆ ನಿಂತಿದ್ದೀರಿ ನೀವು ರೋಡಲ್ಲಿ ಬಂದು ಅಡ್ಡ ಹಾಕೊಂಡು ನಿಮ್ಗೆ ಯಾರು ನಿಮ್ ಐ ಡಿ ಕಾರ್ಡ್ ತೋರಿಸಿ ಯಾರು ಅಂತ ಹೇಳಬೇಕಿಲ್ಲ ನಾನು ನಾನು ಸೀರಿಯಸ್ ಆಕ್ಷನ್ ತಗೋತೀನಿ ನಾನು ಸೀರಿಯಸ್ ಆಕ್ಷನ್ ತಗೋತೀನಿ ನಿಮ್ ಹೆಸ್ರು ಹೇಳಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು ಆರ್ ಟಿಒರು ಅವ್ರು ಡ್ಯೂಟಿ ಮಾಡಲಿ ಆರ್ಟಿಒರ್ ಏನ್ ಮಾಡ್ತಾರೆ ನೀವ್ ಯಾರು ಏಜೆಂಟ್ ನೀವು ಬ್ರೋಕರ್ ತರ ಮಡಿಕೊಂಡ್ ರೋಡಲ್ಲಿ ಅಡ್ಡ ಹಾಕಿ ಬನ್ನಿ ಬನ್ನಿ ಹೆಸರು ಹೇಳಿ ಆಯ್ತು ನಾನು ದೂರ ದಾಖಲು ಮಾಡ್ತೀನಿ ನೋಡಿ ತಪ್ಪು ಹಾಕೋ ನೋಡಿ ಬನ್ನಿ ಯಾರ್ ಕೇಳಬೇಕು ಯಾರ್ ಕೇಳಬೇಕು ನಾನೇನಿಲ್ಲ ರಯಲ್ಟಿ ಕೇಳಿಸ್ಕೊಳ್ಳಿ ಒನ್ ಒನ್ ಟೂ ಕರೆದು ಪೊಲೀಸ್ ಅವ್ರನ್ನೇ ಕರೆದು ಕೇಳಿಸಿಕೊಳ್ಳಿ ಪೊಲೀಸ್ ಅವ್ರನ್ನೇ ಕಡೆ ಕಸ್ಟಡಿ ಇವಾಗ ನೀವು ಕರೆಕ್ಟ್ ಉತ್ತರ ಕೊಟ್ಟಿಲ್ಲ ಅಂದ್ರೆ ಬನ್ನಿ ಹೇಳ್ಬೇಕು ತಪ್ಸ್ಕೊಳೋ ಕೆಲಸ ಜನಕ್ಕೆ ವಂಚನೆ ಮಾಡ್ತೀರಿ ಹೇಳಿ ನಿಮ್ಮ ಹೆಸರು ಹೇಳ್ಬೇಕು ನಿಮ್ಮ ಹೆಸರು ಹೇಳ್ಬೇಕು ಕೇಳೋದಿಲ್ಲ ರೀ ನೋಡಿ ಇವ್ರು ಡ್ಯೂಟಿ ಮಾಡ್ತವ್ರು ಬೇಕಾದ್ರೆ ಮಾಡ್ಲಿ ರೋಡ್ ಹೋಗಿ ಅಡ್ಡಾಕ್ ಇವ್ರು ನೀವು ನೀವು ರೋಡ್ ಹೋಗಿ ಅಡ್ಡಾಕ್ ಸರಿ ಸದಿಕ್ ಪಶ ಅವ್ರ ಹೇಳ್ಬೇಕು ನೀವು ವೆಹಿಕಲ್ ಬಂದ್ರೆ ಅವ್ರ ಗೌರವದಿಂದ ಕರೆದು ನಿಮ್ ಡ್ಯೂಟಿ ಮಾಡಿ ಡ್ಯೂಟಿ ನಾವಂತೂ ತೊಂದರೆ ಮಾಡಲ್ಲ ನೋಡಿ ಇವ್ರು ಯಾರು ಇವ್ರು ಓಡತಾವ್ರ ಇವ್ರು ಇವ್ರಂತೂ ಬಿಡಲ್ಲ ನಾನು ಓಡ್ತಾ ಇದ್ರ ಇವರು ಇವರ ನಿಮ್ ಡೂಡಿಯ ತಗೊಂಡಿದೀನಿ ಇಲ್ಲಿ ನೋಡಿ ಇಲ್ಲಿ ಉತ್ತರ ಕೊಟ್ಬಿಟ್ಟೋಗಿ ನೋಡಿ ತಪ್ಸ್ಕೊಂಡು ಹೊಡ್ತಾವ್ರೆ ತಗೋತಿರೋ ಕ್ಲಾಸ್ ನೋಡಿ ಆರ್ಟಿಗೆ ಹೋದವರು ನೋಡ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ತಾವ್ರೆ ಬಿಡಲ್ಲ ಅವ್ರನ್ನ ಇವಾಗ ಸರ್ ನಿಂತ್ಕೋಬೇಕು ಗಾಡಿ ನಿಂತಬೇಕು ಓಡಬಾರ್ದು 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 ಕಳ್ಳರು ಆರ್ಟಿಒ ಪೊಲೀಸ್ಗಳು ಓಡ್ಬಿಟ್ರು ನೋಡಿ ಹೆಂಗೋರ್ ಬಿಟ್ರೆ ನೋಡಿ ಆ ರೋಡ್ರೆ ಸಾರ್ವಜನಿಕರು ಅಡ್ಡ ಹಾಕೊಂಡು ಕಾನೂನು ಬದ್ಧವಾಗಿ ಮಾಡ್ಲಿ ಯಾರೋ ಏಜೆಂಟ್ ಗಿಡ ಇಟ್ಕೊಂಡು ಇವರು ಮಾಡ್ಕೊಂಡು ಪ್ರಶ್ನೆ ಮಾಡೋರ ಇಲ್ಲ ಇವ್ರೋಡ್ರ ಇವ್ರ ಇವರು ಪ್ರಶ್ನೆ ಮಾಡ್ತೀನಿ ಇವಾಗ ನಿಮ್ಮ ಬಿಟ್ಬಿ ಈಗ ಇದ್ರ ಬಗ್ಗೆ ನೀವ್ ಹೇಳ್ತೀರಾ ಹೇಳಿ ನಾನು ಏನಿಲ್ಲ ದೂರ್ ದಾಖಲೆ ಮಾಡ್ತೀನಿ ನಿಮ್ಮನ್ನು ನಿಮ್ ಮೇಲಧಿಕಾರಿ ದೂರ್ ದಾಖಲೆ ಮಾಡ್ತೀನಿ ಇಲ್ಲ ಏನು ಕಾನೂನು ರೀತಿ ಕಮ್ಮ ವಿವರಿಸ್ತೀನಿ ನಿಮ್ಮ ಅಧಿಕಾರಿ ಹೆಸರು ಹೇಳಿ ನಂಬರ್ ಅಲ್ಲ ನೀವು ನಿಮ್ಮ ಅಭಿಪ್ರಾಯ ತಿಳಿಸಿ ನಿನ್ನೇನು ಸಮಸ್ಯೆ ನಿಂತಿದ್ದೀರಾ ನಿಮ್ಮನ್ನು ಬಿಟ್ಬಿಟ್ಟು ಓಡ್ಬಿಡ್ರೋ ಗಾಡಿ ಓಡ್ಬಿಡ್ತು ಎಲ್ಲಿದ್ರು ಅಷ್ಟೇ ಬಿಡಲ್ಲ ಅದ್ ಬೇರೆ ವಿಚಾರ ನೀವ್ ಹೇಳಿ ನಿಮ್ ಅಭಿಪ್ರಾಯ ತಿಳಿಸಿ ಏನು ಅಭಿಪ್ರಾಯ ದಯವಿಟ್ಟು ಹೇಳ್ಬೇಕು ಸಾರ್ವಜನಿಕರಿಗೆ ಹೇಳ್ಬೇಕು ಆಯ್ತು ನೀವೇನು ನಿಲ್ಸ್ಬಿಟ್ಟು ಮಧ್ಯ ರೋಡಲ್ಲಿ ನಿಲ್ಸ್ಬಿಟ್ಟು ಹೋಗೋರ ನಿಮ್ಗೆ ಕರ್ಕೊಂಡು ಹೋಗಿದೆ ನಾನು ದೂರ ದಾಖಲೆ ಮಾಡ್ತೀನಿ